ನನ್ನ ಪ್ರೀತಿಯ ಎಲ್ಲ ವೀಕ್ಷಕರಿಗೂ ಶುಭ ಸಂಜೆಯ ವಂದನೆಗಳು. ಈಗ ನಮ್ಮ LBAದ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ತೆಗೆದುಕೊಂಡು LBA ಕ್ವಶನ್ಸ್ಗಳ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಕ್ವಶನ್ಸ್ಗಳು ಯಾವ ರೀತಿ ಬರ್ತಾ ಇದಾವೆ ಅಂತ ನೋಡ್ತಾ ಇದ್ದೀವಿ. TETಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. ಆ್ಯಸ್ ಯೂಶ್ವಲ್ ಯಾವುದೇ ರೀತಿಯಾದಂಥ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೂ ಮ್ಯಾಥಮೆಟಿಕ್ಸ್ ಒಳಗೆ ಇದು ನಿಮ್ಗೆ ಅಂಕವನ್ನು ತಂದೇ ಕೊಡ್ತದೆ. ಇವತ್ತೊಂದು ವಿಡಿಯೋ ಆ್ಯಕ್ಚುಲಿ ಅಪ್ಲೋಡ್ ಮಾಡಬೇಕಾಯಿತು, ಕ್ಲಾಸ್ ಹೇಳಿದ ವಿಡಿಯೋ, ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ದಿಂದ ಅದು ಯಾಕೋ ಆಗಲಿಲ್ಲ. ನಾಳೆ ಮುಂಜಾನೆ 6 ಗಂಟೆ ಅನುಗುಣದ ಆ ವಿಡಿಯೋ ಅಪ್ಲೋಡ್ ಆಗಿರ್ತದೆ. ನೀವು ಮುಂಜಾನೆ ಎದ್ದದ ಕೂಡಲೇ ಆ ವಿಡಿಯೋವನ್ನು ನೋಡ್ಬೋದು. ವೃತ್ತಗಳು ಮತ್ತು ವೃತ್ತಗಳಿಗೆ ಸಂಬಂಧಿಸಿದಂತಹ ವಿಸ್ತೀರ್ಣಗಳು ಮ್ಯಾಗಿನ ಕಾನ್ಸೆಪ್ಟನ್ನು ಪೂರ್ತಿಯಾದಂಥ ಕವರೇಜ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. It may be 1 hour, 1 hour 5 minutes ಈ ರೀತಿಯಾಗಿ ಆಗಿದ್ದದ ವಿಡಿಯೋ. ನೀವು ಅದನ್ನು ನೋಡೋದರ ಮೂಲಕ ಪೂರ್ತಿಯಾದಂಥ ವೃತ್ತದ ಬಗೆಗಿನ ಮಾಹಿತಿಯನ್ನು ಎಲ್ಲವನ್ನು ತಿಳ್ಕೊಬೋದು. ಎಸ್, ಹಾಗಾದರೆ ಈಗ ಬೀಜಗಣಿತದ ಒಂದು ಪಾಠ ಆಗಿರುವಂಥ ಎರಡು ಚರಾಕ್ಷರ ಇರುವಂಥ ರೇಖಾತ್ಮಕ ಸಮೀಕರಣಗಳ ಬಗ್ಗೆ ನೋಡ್ತಾ ಹೋಗೋಣ. LBA ಏನು ಹೇಳ್ತದೆ, ಯಾವ ಕ್ವಶನ್ಸ್ಗಳನ್ನು ಅರೈಸ್ ಮಾಡಿದ, ಎಕ್ಸಾಮಿನೇಷನ್ಗೆ ಯಾವ ರೀತಿಯಾದಂಥ ಪ್ರಶ್ನೆಗಳು ಬರ್ತಾವು, ಇಂಪಾರ್ಟೆಂಟ್ ಆಗ್ತಾವು ಅಂಥೇಳಿ ಕಳೆದ ಒಂದು ವಿಡಿಯೋವನ್ನು ಹೆಚ್ಚಿನ ಜನ ನೋಡಿದ್ದೀರಿ, ಲೈಕ್ ಕೂಡ ಕೊಟ್ಟಿದ್ದೀರಿ. ಚತುರ್ಭುಜಗಳ ಮೇಲೆ ವಿಡಿಯೋವನ್ನು ಮಾಡಿದ್ದೆ. ಅಲ್ಲಿ ಕೆಲವೊಂದಿಷ್ಟು ಕಠಿಣ ಪ್ರಶ್ನೆಗಳಿದ್ದು, ಭಾರಿ ಮಸ್ತ್ ಮಸ್ತ್ ಪ್ರಶ್ನೆಗಳಿದ್ದು, ಅವುಗಳೆಲ್ಲರಿಗೂ ಅರ್ಥ ಆಗ್ಯಾವಂತ ಅಂದ್ಕೊಂಡಿದ್ದೀನಿ. ಇನ್ನು ಹತ್ತರ ಹಿಂದೆ ಮಾಡಿದಂಥ ವಿಡಿಯೋಗಳನ್ನು ಕೂಡ ನೀವು ನೋಡಿದ್ದೀರಿ. ಅಲ್ಲಿ ಕೂಡ ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್ಗಳನ್ನು ನಾವು ನೋಡೋದರ ಮೂಲಕ ಅಲ್ಲೂ ಕೂಡ ಎಲ್ಲವನ್ನು ಅಂದರೆ ಎಲ್ಲ ಕ್ವಶನ್ಸ್ಗಳನ್ನ ನೋಡೋದ್ರ ಮೂಲಕ ಹೆಚ್ಚಿನ ಜ್ಞಾನವನ್ನು ಪಡಿತಾ ಇದ್ದೀವಿ. ಮತ್ತು ಕಮೆಂಟ್ ಕೂಡ ಹಾಕಿದ್ದೀರಿ, ಸರ್ ಮ್ಯಾಥ್ಸ್ ಕ್ಲಾಸ್ ನನಗೆ ಭಾಳ ಇಂಟ್ರೆಸ್ಟ್ ಆಗತ್ತದ ರೀ. ಒಬ್ರು ಯಾರೋ ಕಮೆಂಟ್ ಆಗಿದ್ದರು, ಸರ್ 12 ವರ್ಷದ ನಂತರ ನಾ ಅಭ್ಯಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಭಾರಿ ಇಂಟ್ರೆಸ್ಟ್ ಬರೋದೈತೆ ಅಂತೇಳಿ. ಓಕೆ, ನಿಮ್ಮನ್ನ ಇಂಟ್ರೆಸ್ಟ್ ಅಂದರೆ ನಿಮ್ಮನ್ನು ಕುತೂಹಲಕಾರಿ ಮಾಡೋದು ನನ್ನ ಉದ್ದೇಶ. ಗಣಿತವನ್ನು ಕುತೂಹಲಕಾರಿಯಾದಂಥ ಇಂಥ ವಿಷಯವನ್ನು ಎಲ್ಲರಿಗೂ ತಲುಪಿಸುವಂತಹ ಒಂದು ಮಹಾ ಆಶಯವನ್ನು ನಾನು ಇಟ್ಕೊಂಡಿದ್ದೀನಿ. ಆ ಆಸೆಯ ಪ್ರಕಾರ ನೀವು ಕೂಡ ಸ್ಪಂದನೆ ಮಾಡ್ತಾ ಇದ್ದೀರಾ, ಭಾಳ ಖುಷಿ ಆಗ್ತದೆ. ಓಕೆ, ಸ್ಟಾರ್ಟ್ ಮಾಡೇ ಬಿಡೋನು, ಒಟ್ಟು ಟೈಮ್ ವೇಸ್ಟ್ ಮಾಡೋದು ಬೇಡ. ಕಲಿಕಾ ಫಲಗಳನ್ನ ನೋಡಿದರೆ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳನ್ನ ಈ ಆದರ್ಶ ರೂಪದಾಗ ಬರಿಬೋದು. ಅಂದ್ರೆ ಒಮ್ಮೊಮ್ಮೆ ಡೈರೆಕ್ಟ್ ಆದರ್ಶ ರೂಪವನ್ನು ಕೇಳ್ತಾನೆ. X plus B Y plus C is equal to 0. ಇಲ್ಲಿ ಎಕ್ಸ್ ಮತ್ತು ವೈಗಳು ಚರಾಕ್ಷರಗಳಾಗಿರ್ತವೆ, ಎ ಬಿ ಸಿಗಳು ಸಂಖ್ಯಾ ಸಗುಣಗಳಾಗಿರ್ತವೆ. ವಿಶೇಷವಾಗಿ ಸಿ ಒಂದು ಸ್ಥಿರಾಂಕವಾಗಿರ್ತದೆ ಅಥವಾ ಸ್ಥಿರ ಸಂಖ್ಯೆ ಆಗಿರ್ತದೆ. ಓಕೆ, ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡಿಬಿಡೋಣ. ಹಾಗಾದ್ರೆ ಎಕ್ಸ್ ಮತ್ತು ವೈ ಎರಡು ಚರಾಕ್ಷರವಿರುವಂಥ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ಏನು ಅಂತ ಕೇಳಿದಾನೆ. First this is a x plus b y plus c is equal to 0. ಎರಡು ಚರಾಕ್ಷರ ಇರಲೇಬೇಕು, ಮಸ್ಟ್ ಆ್ಯಂಡ್ should. ಒಂದು ಸ್ಥಿರಾಂಕ ಅಂದರೆ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ ಇದೆ. Okay, then second question, 2x minus 5y is equal to 7. ಈ ರೇಖಾತ್ಮಕ ಸಮೀಕರಣ ಹೊಂದಿರುವ ಪರಿಹಾರ ಸಂಖ್ಯೆ. ಇಲ್ಲಿ ಗಮನಿಸ್ರಿ ನೀವು, ಎರಡು ಚರಾಕ್ಷರವಿರುವಂಥ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿರ್ತಾವೆ. ಇದನ್ನು ಕ್ಲಾಸ್ ಹೇಳುವಾಗ ಹೇಳಿದ್ದೀನಿ, ಕ್ಲಾಸ್ ಬೇಕಾದ್ರೆ ನೋಡಿ ಬರ್ರಿ, ಇದ್ರ ಮ್ಯಾಗ ಒಂದು ಕ್ಲಾಸ್ ಕೂಡ ಮಾಡಿದ್ದೀನಿ ನಾನು. ಅಪರಿಮಿತ ಪರಿಹಾರವನ್ನು ಹೊಂದಿರ್ತವೆ ಯಾವಾಗಲೂ ಎರಡು ಚರಾಕ್ಷರ ರೇಖಾತ್ಮಕ. ನೀವು ಒಂದು ಚರಾಕ್ಷರವನ್ನು ಫುಲ್ಫಿಲ್ ಮಾಡಿದಂದ್ರೆ ಇನ್ನೊಂದು ಚರಾಕ್ಷರದ ಆನ್ಸರ್ ಬರ್ತಿರ್ತದೆ, ಈ ರೀತಿ ಆಗ್ತಿರ್ತದೆ ಇಲ್ಲಿ.
ಇನ್ನು ನೆಕ್ಸ್ಟ್ ಮೂರನೇ ಕ್ವಶನನ್ನು ಗಮನಿಸಿರಿ. A x plus b y plus c is equal to 0 ಸಮೀಕರಣದ ಧನಾತ್ಮಕ ಪರಿಹಾರವು ಯಾವಾಗಲೂ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. It means what? ಇಲ್ಲಿ ಎಕ್ಸ್ ಮತ್ತು ವೈ ಎರಡೂ ಕೂಡ ಧನಾತ್ಮಕವಾಗಿರುವಂಥ ಪರಿಹಾರಗಳು ಯಾವಾಗಲೂ ನಿರ್ದೇಶಾಂಕ ರೇಖಾಗಣಿತ ಪಾಠವನ್ನು ಸ್ಟಡಿ ಮಾಡುವಾಗ ನಾವು ಕಾರ್ಟೇಶಿಯನ್ ಸಮತಲವನ್ನು ನೋಡ್ತೇವೆ. ಕಾರ್ಟೇಶಿಯನ್ ಸಮತಲದ ಒಂದನೇ ಚತುರ್ಥಕ ಧನಾತ್ಮಕ ಪರಿಹಾರವನ್ನು ಹೊಂದಿರ್ತದೆ. ಅದೇ ರೀತಿ ಮೂರನೇ ಚತುರ್ಥಕ ಋಣಾತ್ಮಕ ಪರಿಹಾರಗಳನ್ನು ಹೊಂದಿರ್ತದೆ. It means what? ಒಂದನೇ ಚತುರ್ಥಕ ಎಕ್ಸ್ ಮತ್ತು ವೈಗಳು ಪಾಸಿಟಿವ್ ಆಗೇ ಇರ್ತಾವೆ. ಎರಡನೇ ಚತುರ್ಥಕದಲ್ಲಿ ನೆಗೆಟಿವ್ ಮತ್ತು ಪಾಸಿಟಿವ್ ಇರ್ತದೆ. ಮೂರನೇ ಚತುರ್ಥಕದಲ್ಲಿ ಮೈನಸ್ ಆ್ಯಂಡ್ ಮೈನಸ್, ಫೋರ್ತ್ ಕ್ವಾಡ್ರಂಟದಲ್ಲಿ ಪ್ಲಸ್ ಆ್ಯಂಡ್ ಮೈನಸ್. ಈ ರೀತಿಯಾದಂಥ ಕ್ವಾಡ್ರಂಟ್ ಸೈನ್ಗಳನ್ನು ನಾವು ಕಲ್ಕೋಬೇಕು. ನಿರ್ದೇಶಾಂಕ ರೇಖಾಗಣಿತದ ಮ್ಯಾಗ ಕೂಡ ಒಂದು ವಿಡಿಯೋ ಮಾಡ್ತೀನಿ, ನೋಡೋಕ್ರೆ ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ನಾ ಯಾವುದೇ ವಿಡಿಯೋ ಬಿಟ್ಟರು ಕೂಡ ನೋಟಿಫಿಕೇಷನ್ ಬರ್ತದೆ. ಆದಷ್ಟು ಲಘು ಆ ವಿಡಿಯೋನ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ನಿರ್ದೇಶಾಂಕ ರೇಖಾಗಣಿತ ಕೋಆರ್ಡಿನೇಟ್ ಜಾಮೆಟ್ರಿ ಒಳಗಿನ ಕ್ವಶನ್ಸ್ ಕೂಡ ಅರೈಸ್ ಆಗ್ತಾ ಇದ್ದಾವೆ ಆ ಕಾರಣದಿಂದ. ಓಕೆ, ಇಲ್ಲಿ ಈ ಪ್ರಶ್ನೆಗೆ ಧನಾತ್ಮಕ ಪರಿಹಾರ ಯಾವಾಗಲೂ ಒಂದನೇ ಚತುರ್ಥಕದಲ್ಲೇ ಇರ್ತದೆ. Option A is right answer. The next, x minus 2y is equal to 4 ಈ ಸಮೀಕರಣದ ಪರಿಹಾರ ಏನು ಅಂತ ಕೇಳಿದ್ದಾರೆ. ಅಂದರೆ ಎಕ್ಸ್ ಮತ್ತು ವೈ ಜಾಗದಾಗ ಏನನ್ನ ತುಂಬಿದ್ರೆ, ಈ ಆಪ್ಷನ್ ಒಳಗೆ ಯಾವುದನ್ನು ತುಂಬಿದ್ರೆ ಉತ್ತರ 4 ಬರ್ತದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಒಂದು ಸ್ವಲ್ಪ ಸಮೀಕರಣ ಬಿಡಿಸೋನು ಇದ್ದಾನೆ. ಎಕ್ಸ್ ಜಾಗದಾಗ ಆಪ್ಷನ್ ಎ ತುಂಬ್ತಾನೆ, x 0 minus 2, Y ಜಾಗದಾಗೂ 2 ತುಂಬ್ತಾನೆ. Then answer is minus 4, but we need plus 4. ಹಾಗಾಗಿ option A wrong. Then option 2 ಅನ್ನು ನೋಡೋಣ. ಎಕ್ಸ್ ಜಾಗದಾಗ 2 ಅನ್ನು ತುಂಬ್ತೀನಿ, minus 2 into 0. Okay, then answer is 2 minus 2 into 0, 0. 0 with any number 0. Okay, 0 multiplication with any number 0, then answer is 2. ಇದು ಕೂಡ ರಾಂಗ್, ಎ ಅಲ್ಲ ಬಿನೂ ಅಲ್ಲ. ಸಿ ಅನ್ನು ಚೆಕ್ ಮಾಡೋಣ. ಎಕ್ಸ್ ಇದ್ದಲ್ಲಿ 1 ತುಂಬೋಣ, minus 2 into 1, 1 as it is 1 minus 2 ಒಂದಲೇ 2, ಉತ್ತರ ಮೈನಸ್ 1. ನಮಗೆ ಬೇಕಾಗೈತಿ plus 4. C is also wrong. 100% ಡಿದಾಗ ಇರ್ತದೆ ಉತ್ತರ. ಚೆಕ್ ಮಾಡೋಣಲ್ಲ, ಹಂಗೆ ಯಾಕೆ ಒಪ್ಕೊಳು. ಎಕ್ಸ್ ಇದ್ದಲ್ಲಿ 4 ತುಂಬ್ತೀನಿ, ಮೈನಸ್ 2, ವೈ ಇದ್ದಲ್ಲಿ 0 ತುಂಬಬೇಕು. This is what ಇದರ ನಿರ್ದೇಶಾಂಕದೊಳಗೆ ಬರೆಯೋದ. ಒಂದನೇದು ಎಕ್ಸನ್ನು ಸೂಚಿಸ್ತಿರ್ತದೆ, ಎರಡನೇ ಅಕ್ಷರ ವಾಯನ್ನು ಸೂಚಿಸ್ತಿರ್ತದೆ. Okay, yes, 4 minus 2 into 0, 2 into 0 0, 4 minus 0 is 4, 4 minus 0 is 4, ಉತ್ತರ 4. <clears throat> Then ಐದನೇ question, 2x plus 3y is equal to k ಈ ಸಮೀಕರಣದ ಪರಿಹಾರ 3, 0 ಆದರೆ ಕೆನ ಬೆಲೆ ಏನು ಅಂತ ಕೇಳಿದಾನೆ. 3, 0 ಮೀನ್ಸ್ 3 ಅಂದರೆ ಎಕ್ಸ್, 0 ಅಂದರೆ ವಾಯ. ಆ ಬೆಲೆ ಒಳಗೆ ಅದನ್ನು ತುಂಬಿದು ಅಂದರೆ ಕೆನ ಬೆಲೆ ಬರ್ತೈತಿ. 2 ಇಂಟು ಎಕ್ಸ್ ಎಷ್ಟದಪ್ಪ 3, ಪ್ಲಸ್ 3 ವಾಯ್ ಎಷ್ಟದಪ್ಪ 0. Okay, 2 3 6 plus 0 into 3 0, always 6 plus 0 6. Okay, 6 ಅನ್ನೋದು ಈ ಪ್ರಶ್ನೆಯ ಉತ್ತರ. ಕೆನ ಬೆಲೆ ಎಷ್ಟು ಅಂದ್ರೆ 6. Option A is the right answer for this question.
Y ಇದು sorry sixth question, y is equal to x ಸರಳ ರೇಖೆಯ ಮೇಲೆ ಯಾವುದೇ ಬಿಂದುವಿನ ರೂಪ ಅಂತ ಕೇಳಿದಾನೆ. ಅಂದ್ರೆ ಇದೊಂದು ಸರಳ ರೇಖೆ ಹೊಂಟಿತ್ತು ಅಂದ್ರೆ ಯಾವುದೇ ಬಿಂದುವಿನ ರೂಪ ಏನಾಗಿರ್ತದೆ ಅಂತ ಕೇಳಿದಾನೆ. ಈಚೆ ಕಡೆನೂ ಚರಾಕ್ಷರ ಅದ, ಆಚೆ ಕಡೆನೂ ಚರಾಕ್ಷರ ಅದ. Answer is option C, a comma a. Okay, then seventh question, x is equal to 5, y is equal to 2 ಪರಿಹಾರ ಹೊಂದಿರುವ ರೇಖಾತ್ಮಕ ಸಮೀಕರಣ ಯಾವುದು ಅಂತ ಕೇಳಿದಾನೆ. ಅಂದ್ರೆ ಎಕ್ಸ್ ಐದ ವೈ ಎರಡು ಇಟ್ಟಾಗ ಯಾವುದು ಸರಿ ಹೊಂತೈತಿ? ಇಲ್ಲಿ ನೋಡ್ರಿ, ಎಕ್ಸ್ ಐದ ವೈ ಎರಡು ಇಟ್ಟು ಅಂತ ತಿಳ್ಕೊರಿ. ಐದು ಐದಲೇ 25, ಎರಡು ಎರಡಲೇ ನಾಲ್ಕು, 25 ನಾಲ್ಕು ಕೂಡಿಸಿದ್ರೆ 29. ಅವ್ನು 7 ಕೊಟ್ಟಾನ. This is wrong. X ಐದ ವೈ ಎರಡು ಇಲ್ಲಿಟ್ಟು ಅಂದ್ರೆ ಎರಡು ಎರಡಲೇ ನಾಲ್ಕು, ನಾಲ್ಕು ಐದು ಕೂಡಿಸಿದ್ರೆ 9, 7 ಕೊಡತಾನ RHS. This is also wrong. X ಐದ ವೈ ಎರಡು ಎರಡು ಕೂಡಿಸಿದ್ರೆ 7. Yes, 100% option C is the right answer. Okay, ಇದನ್ನು ಚಿಂತೆ ಮಾಡೋದು ಬೇಡ. Option C is the right answer. Then eighth question, ಯಾವುದು ಎರಡು ಚರಾಕ್ಷರ ಉಳ್ಳ ರೇಖಾತ್ಮಕ ಸಮೀಕರಣ ಅಲ್ಲ ಅಂತ ಕೇಳಿದಾನೆ. ಭಾಳ ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ. ಯಾವುದು ಅಲ್ಲ ಅಂತ ಕೇಳಿದಾನೆ. ಇಲ್ಲಿ ನೋಡ್ರಿ, ಎಕ್ಸ್ ಮತ್ತು ವೈ ಅನ್ನುವಂಥದ್ದು ಕಾಣತೈತಿ, ಇದು ಹೌದು. ಇಲ್ಲಿ ಎಕ್ಸ್ ಸ್ಕ್ವೇರ್ ವೈ ಅನ್ನೋದು ರೇಖಾತ್ಮಕ ಅಂದ್ರೆ ಡಿಗ್ರಿ ಒಂದಿರಬೇಕು. ಇಲ್ಲಿ ಡಿಗ್ರಿ ಎರಡದ ವರ್ಗ ಸಮೀಕರಣ ಇದೆ ನೋಡಿ, ಹಂಗೆ ಬಂದು ಸಿಕ್ಕೊಂದೈತಿ ನಡಕ. ಇದೊಂದು ವರ್ಗ ಸಮೀಕರಣ, ಇದು ರೇಖಾತ್ಮಕ ಸಮೀಕರಣನ ಅಲ್ಲ. ಇದು ರೇಖಾತ್ಮಕ, ಡಿಗ್ರಿ ಒಂದೈತಿ, ಎಕ್ಸು ಐತಿ, ವೈ ಐತಿ, ಇದು ರೇಖಾತ್ಮಕ ಸಮೀಕರಣ. ಇದು ಎಕ್ಸು ಐತಿ, ವೈ ಐತಿ, ಡಿಗ್ರಿ ಒಂದೈತಿ. ಇದು ರೇಖಾತ್ಮಕ, ಇದು ರೇಖಾತ್ಮಕ, ಇದು ರೇಖಾತ್ಮಕ, ಬಟ್ ಇದೊಂದು ವರ್ಗ ಸಮೀಕರಣ ಆಪ್ಷನ್ ಬಿದಾಗ ಸಮೀಕರಣ ಅಲ್ಲ, ರೇಖಾತ್ಮಕ ಯಾವುದಲ್ಲ ಅಂದ್ರೆ option B is the right answer. Option B ಒಳಗಿರೋದು ಅಲ್ಲ. Then ಒಂಬತ್ತನೇ ಕ್ವಶನ್ ನೋಡೋಣ. ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು? ನಾನು ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಅಥವಾ ಅಸಂಖ್ಯಾತ ಪರಿಹಾರಗಳನ್ನು ಹೊಂದಿರ್ತವೆ. ಇನ್ನು 10th question, 3x plus 0y plus 7 ಸಮೀಕರಣದ ಯಾವುದೇ ಪರಿಹಾರವು ಯಾವ ರೂಪವನ್ನು ಹೊಂದಿದೆ ಅಂತ ಕೇಳಿದರು. ಫಸ್ಟ್ ನಾವು ಇದನ್ನು ಏನು ಮಾಡೋಣ ಅಂದ್ರೆ ಮೂರದ್ರೊಳಗೂ ಎಕ್ಸ್ ವೈಗಳನ್ನು ಪುಟ್ ಮಾಡಿ ನೋಡಿದಾಗ RHS 0 ಬರ್ತೈತಿಲ್ಲ, ಚೆಕ್ ಮಾಡೋಣ. ಫಾರ್ ಎಕ್ಸಾಂಪಲ್ 3 3 ಅಥವಾ ಇದನ್ನು ಹಿಂಗೆ ಮಾಡಿದ್ರು ನಡೀತದೆ. ಬಟ್ ನಾ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿದ್ರೆ ಎಕ್ಸ್ ವ್ಯಾಲ್ಯೂ ಯಾವುದು ಅಂತ ಹೇಳಿ ಡೈರೆಕ್ಟ್ ಮೆಥಡ್ ಅಂದರೆ ಸಾಲ್ವ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಕೊಟ್ಟಂಥ ಸಮೀಕರಣವನ್ನು ಏನು ಮಾಡ್ತೀನಿ ಅಂದರೆ ಹಿಂಗೆ ಬರ್ಕೋತೀನಿ ನೋಡ್ರಿ, 3x plus 0y ಅಂತ ಕೊಟ್ಟಿದ್ದಾನೆ, 0 into y always 0, ಅದನ್ನು ಬಿಟ್ಬಿಡ್ನು, ಆ ಟರ್ಮ ಬಿಡುನು, plus 7 is equal to 0 ಆತು. ಈಗ ವೈ ಟರ್ಮ್ ಬಿಟ್ಟವು ನಾವು, ಬರೀ ಎಕ್ಸನ್ನು ಫೈಂಡ್ ಹಿಡ್ಯಾಕೆ ಬಂದವು ಇಲ್ಲಿ. ಪ್ಲಸ್ 7 ಹೆಚ್ ಕಡೆ ಹೋದ್ರೆ -7, it means what, 3x is equal to -7 ಆತು. Then x is equal to 3 multiplication ಐತೆ, ಹೆಚ್ ಕಡೆ ಹೋದ್ರೆ ಡಿವಿಷನ್, ಎಕ್ಸ್ನ ಬೆಲೆ -7/3. ಇದು ಎಲ್ಲಿ ಎಕ್ಸ್ನ ಜಾಗದಾಗ ಕಾಣ್ತೈತೆ? ಎಕ್ಸ್ ಮೀನ್ಸ್ ಒಂದಕ್ಕೆ ಕಾಣ್ಬೇಕು. ನಿರ್ದೇಶಾಂಕದ್ರೊಳಗೆ ಒಂದನೇದಕ್ಕೆ ಎಲ್ಲಾದರೂ -7/3 ಇತ್ತು ಅಂದರೆ that is the right answer. It means what, option A is the right answer for this question.
ಇದನ್ನು ಹಿಂಗೂ ಬಿಡಿಸ್ಬೋದು, ಆಪ್ಷನ್ ತ್ರೂನು ಬಿಡಿಸ್ಬೋದು. ಸರ್ ಹೆಂಗೆ ರೀ? ಇಲ್ಲಿ ನೋಡ್ರಿ, ಆಪ್ಷನ್ ಥ್ರೂ ಬಿಡಿಸತ್ತೀನಿ. 3 ಆ್ಯಸ್ it is 3 ಬರ್ಕೋರಿ. X ಇದ್ದಲ್ಲಿ ಇವ್ರು ಕೊಟ್ಟಂಥ ಎಕ್ಸ್ ವ್ಯಾಲ್ಯೂ ಹಾಕೋರಿ, -7/3. Okay, plus 0 as it is 0. Y ಇವ್ರು ಕೊಟ್ಟದ್ದು ವೈ ವ್ಯಾಲ್ಯೂ ಹಾಕೋರಿ, ವೈ ಏನ 3 ಕೊಟ್ಟ ನಾವು ಆಪ್ಷನ್ದಾಗ, ಪ್ಲಸ್ 7 is equal to 0. ಅಂದರೆ ಈ ಸಮೀಕರಣದಾಗ ಎಕ್ಸ್ ವೈಗಳನ್ನು ತುಂಬಿನೇ. ಈಗ 3 3 ಗೆಟ್ ಕ್ಯಾನ್ಸಲ್, -7 ಅಟ್ಟ ಉಳಿತು ಮ್ಯಾಗ, ಪ್ಲಸ್ 0 ಇಂಟು 3 0, ಅದನ್ನ ಬಿಟ್ಟ ಬಿಡ್ನು, ಈ ಟರ್ಮ್ ಬಿಟ್ಟ ಬಿಡ್ನು, 0 into anything 0 plus 7. ನೋಡ್ರಿ, -7 plus 7 get cancellation, RHS will be 0. ಈ ಟೈಪ ಆಪ್ಷನ್ ತ್ರೂನು ಮಾಡ್ಬೋದು, ಇಲ್ಲ ಕ್ವಶನನ್ನು ತೊಗೊಂಡು ಎಕ್ಸನ್ನು ಫೈಂಡ್ ಮಾಡೋದ್ರ ಮೂಲಕ ಇದಿದೆ ಆಕೈತಪ್ಪ ಅಂಥೇಳಿ ನಾವು ಕಂಡುಹಿಡಿಬೋದು. Okay, then 11th question, last question of this concept. ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಇಬ್ಬರು ಬ್ಯಾಟ್ಸ್ಮನ್ಗಳು ಒಟ್ಟಾಗಿ 181 ರನ್ ಬಡಿತಾರೆ. ಹಾಗಾದರೆ ಈ ಹೇಳಿಕೆಯ ರೇಖಾತ್ಮಕ ಸಮೀಕರಣ ಹೇಳಂದ್ರೆ ಇಬ್ಬರು ಬ್ಯಾಟ್ಸ್ಮನ್ಗಳು ಕೂಡಿ, ಒಟ್ಟಾಗಿ ಅಂದ್ರೆ ಕೂಡಿ, it means what? X plus Y is equal to 181. X plus Y means what? ಇಬ್ಬರು ಬೇರೆ ಬೇರೆ ಬ್ಯಾಟ್ಸ್ಮನ್ಗಳು ಕೂಡಿದಾರು. ಎರಡು ಚರಾಕ್ಷರಗಳು ರೇಖಾತ್ಮಕ ಸಮೀಕರಣ ಇದೆ. ಆಪ್ಷನ್ ಸಿದಾಗ ಉತ್ತರ ಐತೆ ನೋಡ್ರಿ, option C is the right answer. Okay, ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು. ಇಲ್ಲಿ ಕೆಲವೊಂದಿಷ್ಟು ಕ್ಲಿಷ್ಟಕರ ಪ್ರಶ್ನೆಗಳು ಬಂದು ಎಕ್ಸಾಮಿನೇಷನ್ಗೆ ಬಂದು ಅಂದ್ರೆ ನೀವು ಈ ರೀತಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಇದ್ರ ಕಲಿಕಾಂಶಗಳನ್ನ ತಿಳ್ಕೊಂಡು ಇದ್ರ ಬಗ್ಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗುವುದು ಭಾಳ ಉತ್ತಮ. ಯಾಕಂದ್ರೆ ಇದು ಕೂಡ ನಮ್ಮ ಅಕಾಡೆಮಿಕ್ ಸಿಲೆಬಸ್ ಒಳಗಿರುವಂಥ ಒಂದು ಮೋಸ್ಟ್ ಫೇವರೇಬಲ್ ಪಾರ್ಟ್ ಅಂತ ಕರಿಬೋದು ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ನೈನ್ತಕ್ಕೆ ಭಾಳ ಚಂದ ಈಸಿಯಾಗಿ ಕೊಟ್ಟನು, ಟೆಂತಕ್ಕೆ ಒಂದು ಸ್ವಲ್ಪ ಜೋಡಿಗಳನ್ನು ಹೇಳಿದನು. ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋ, ಜೋಡಿಗಳು ಯಾವ ರೀತಿ ಬರ್ತವೆ, ಜೋಡಿಗಳನ್ನ ವರ್ಜಿಸುವ ವಿಧಾನದಿಂದ ಹೆಂಗೆ ಮಾಡ್ಬೇಕಂತ ಹೇಳಿ ಒಂದು ವಿಡಿಯೋ ಮಾಡಿಬಿಡ್ತೀನಿ. ಓಕೆ, ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಿ ಆಲ್ಮೋಸ್ಟ್, ಯಾರು ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾವುದಾದ್ರೂ ವಿಡಿಯೋ ಬಿಟ್ಟರೆ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ. Yes, thank you. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.